ದಿವ್ಯ ಜ್ಯೋತಿ ಕ್ರಿಕೆಟರ್ಸ್ ರಿಜಿಸ್ಟರ್ಡ್ ಪಂಡಿತ್ ಹೌಸ್ ಇದರ ವತಿಯಿಂದ ನಡೆಯುವಂತಹ ನಮ್ಮೆಲ್ಲರ ನಡಿಗೆ ಶ್ರೀ ಕ್ಷೇತ್ರ ತಲಪಾಡಿ ದೇವಿಪುರದ ಕಡೆಗೆ ಅನ್ನುವಂಥ ಒಂದು ಧಾರ್ಮಿಕವಾದಂತಹ ಯಾತ್ರೆಯ ಬಗ್ಗೆ ಇವತ್ತು ಈ ಪತ್ರಿಕಾಗೋಷ್ಠಿಯಲ್ಲಿ ಹಾಜರಿದ್ದೇವೆ. ಅದೇ ದಿವಸ ಒಂದು ಎರಡು ಎರಡು ಸಾವಿರದ ಇಪ್ಪತ್ತಾರರಂದು ಮಧ್ಯಾಹ್ನ ಮೂರು ಗಂಟೆಗೆ ಸಭಾ ಕಾರ್ಯಕ್ರಮ ನಡೆಯಿದೆ. ಈ ಸಭಾ ಕಾರ್ಯಕ್ರಮವನ್ನು ಶ್ರೀ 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 ಗುರುದೇವಾನಂದ ಸ್ವಾಮಿಗಳವರ ದಿವ್ಯ ಹಸ್ತದಿಂದ ಉದ್ಘಾಟನೆಗೊಂಡು ತದನಂತರ ಅವರ ಆಶೀರ್ವಚನ ಮುಗಿದ ನಂತರ ನಮ್ಮ ಜಿಲ್ಲೆಯ ಹೆಮ್ಮೆಯ ಸಂಸದರಾದಂಥ ಕ್ಯಾಪ್ಟನ್ ಬ್ರಜೇಶ್ ಚೌಟ್ರವರು ಈ ಒಂದು ಸೇವಾ ಕೈಂಕರ್ಯದ ಮೂಲಕವಾಗಿ ನೀಡಿರುವಂತಹ ಈ ಆಂಬುಲೆನ್ಸ್ ಸೇವೆಯನ್ನು ಕೂಡ ಬಿಡುಗಡೆಗೊಳಿಸಲಿಕ್ಕಿದ್ದೇವೆ.
ಇನ್ನಿತ ಪತ್ರಿಕಾಗೋಷ್ಠಿಗೂ ಆಗಮಿಸಿನಂಚಿನ ದಿವ್ಯಜ್ಯೋತಿ ಕ್ರಿಕೆಟರ್ಸ್ ಹಾಗೂ ಮಹಿಳಾ ವಿಭಾಗದ ವತಿಯಿಂದ ಅಧ್ಯಕ್ಷರಾಯಿನ ಯತೀಶ್ ಶೆಟ್ಟಿ ಇಂಬೆರನಿ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮಂತಂದುಲ್ಲೆ. ಅಂಚನೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿನಂಚಿನ ಚಂದ್ರಾಸ್ ಪಂಡಿತ್ ಹೌಸ್ ಇಂಬೆರೆಗಳ ಸಭಾ ಕಾರ್ಯಕ್ರಮಕ್ಕೂ ಒಂಜಿ ಪ್ರೆಸ್ ಮೀಟಿಂಗ್ ಸ್ವಾಗತ ಮಂತಂದುಲ್ಲೆ. ಅಂಚನೆ ಉಪಾಧ್ಯಕ್ಷರಾಯಿನ ಸತೀಶ್ ಪೂಜಾರಿ ಇಂಬೆರೆಗಳ ಸ್ವಾಗತ ಮಂತಂದುಲ್ಲೆ. ಗೌರವಾಧ್ಯಕ್ಷರಾದ ಅಶೋಕ್ ಅಮೀನ್ ಇಂಬೆರ್ಲ ಉಪಸ್ಥಿತರುಲ್ಲೆ, ಅಮೇರೆಗಳ ಸ್ವಾಗತ ಮಂತಂದುಲ್ಲೆ. ಅಂಚನೆ ಸರ್ವ ಸದಸ್ಯರಾಯಿನ ಅಂಚಿನ ಎಸ್ ಲಕ್ಷ್ಮಣ್ ಎಸ್ ಆರ್ ಇಂಬೆರೆಗಳ ಸ್ವಾಗತ ಮಂತಂದುಲ್ಲೆ. ಅಂಚನೆ ದಿನೇಶ್ ಪೂಜಾರಿ ಸದಸ್ಯರಾಯಿನ ಇಂಬೆರೆಗಳ ಸ್ವಾಗತ ಮಂತಂದುಲ್ಲೆ. ಮಾತಾ ಪತ್ರಿಕಾ ಮಾಧ್ಯಮದ ಸ್ವಾಗತ ಮಂತಂದುಲ್ಲೆ ಈ ಕಾರ್ಯಕ್ರಮಕ್ಕೆ ಬರ್ತದೆ. ರಂಗನಾಥ್ ಕಾರ್ಯದರ್ಶಿ, ದಿವ್ಯಜ್ಯೋತಿ ಕ್ರಿಕೆಟರ್ಸ್ ಇಂದ ಕಾರ್ಯದರ್ಶಿ ರಂಗನಾಥ್ ಇಂಬೆರೆಗಳ ಸ್ವಾಗತ.
ಎಲ್ರಿಗೂ ನಮಸ್ಕಾರ. ದಿವ್ಯಜ್ಯೋತಿ ಕ್ರಿಕೆಟರ್ಸ್ ರಿಜಿಸ್ಟರ್ಡ್ ಪಂಡಿತ್ ಹೌಸ್ ಇದರ ವತಿಯಿಂದ ನಡೆಯುವಂತಹ ನಮ್ಮೆಲ್ಲರ ನಡಿಗೆ ಶ್ರೀ ಕ್ಷೇತ್ರ ತಲಪಾಡಿ ದೇವಿಪುರದ ಕಡೆಗೆ ಅನ್ನುವಂಥ ಒಂದು ಧಾರ್ಮಿಕವಾದಂತಹ ಯಾತ್ರೆಯ ಬಗ್ಗೆ ಇವತ್ತು ಈ ಪತ್ರಿಕಾಗೋಷ್ಠಿಯಲ್ಲಿ ಹಾಜರಿದ್ದೇವೆ. ಈ ಪತ್ರಿಕಾಗೋಷ್ಠಿ ಹಾಜರಿರುವಂಥ ಈ ತಂಡದ ಅಧ್ಯಕ್ಷರಾಗಿರುವಂಥ ಯತೀಶ್ ಶೆಟ್ರೆ, ಉಪಾಧ್ಯಕ್ಷರಾಗಿರುವ ಸತೀಶ್ ರವರೇ ಹಾಗೂ ರಂಗನಾಥ್ ರವರೇ ಹಾಗೂ ಎಲ್ಲ ಪತ್ರಿಕಾ ಮಾಧ್ಯಮ ಮತ್ತು ದೃಶ್ಯ ಮಾಧ್ಯಮದ ಪ್ರಮುಖರೇ, ತಾವು ಈ ಮೂಲಕ ವಿನಂತಿಸಿದ ಏನಂತ ಹೇಳಿದರೆ, ಸುಮಾರು ನಲವತ್ತು ವರ್ಷದಿಂದ ನಲವತ್ತು ನಲವತ್ತೈದು ವರ್ಷದಿಂದ ದಿವ್ಯಜ್ಯೋತಿ ಕ್ರಿಕೆಟರ್ಸ್ ಅನ್ನುವಂಥ ಸಂಸ್ಥೆ ಪಂಡಿತ್ ಹೌಸ್ ಭಾಗದಲ್ಲಿ ಬಹಳ ಜನಮೆಚ್ಚುಗೆಯನ್ನು ಪಡೆದಿರುವಂಥ ತಂಡ. ಈ ತಂಡ ದಿನಾಂಕ ಒಂದು ಎರಡು ಎರಡು ಸಾವಿರದ ಇಪ್ಪತ್ತಾರರಂದು ಭಾನುವಾರ ಸಂಜೆ ಐದು ಗಂಟೆಗೆ ನಮ್ಮೆಲ್ಲರ ನಡಿಗೆ ಶ್ರೀ ಕ್ಷೇತ್ರ ತಲಪಾಡಿ ದೇವಿಪುರದ ಕಡೆಗೆ ಅನ್ನುವಂತಹ ಒಂದು ಯಾತ್ರೆಯನ್ನು ಹಮ್ಮಿಕೊಂಡಿದೆ. ಈ ಯಾತ್ರೆಯಲ್ಲಿ ಈ ಯಾತ್ರೆಯನ್ನು ಪರಮಪೂಜ್ಯ ಶ್ರೀ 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 ಗುರುದೇವಾನಂದ ಸ್ವಾಮೀಜಿಗಳವರು ಉದ್ಘಾಟನೆ ಮಾಡಿ ಪಂಡಿತ್ ಹೌಸು ಶ್ರೀ ರಾಜರಾಜೇಶ್ವರಿ ಕಟ್ಟೆಯಿಂದ ಈ ಯಾತ್ರೆ ಹೊರಡಲಿದೆ. ಈ ಯಾತ್ರೆ ಐದು ಗಂಟೆಗೆ ಪಂಡಿತ್ ಹೌಸ್ನಿಂದ ಹೊರಟು ಬಬ್ಬುಕಟ್ಟೆ ಮಾರ್ಗವಾಗಿ ತೊಕ್ಕೋಟು ಜಂಕ್ಷನ್ ತಲುಪಿ, ತೊಕ್ಕೋಟು ಜಂಕ್ಷನ್ನಿಂದ ಕಾಪಿಕಾಡು, ಕೋಟೆಕಾರು, ಬೀರಿ, ಉಚ್ಚಿಲ, ತಲಪಾಡಿ ಟೋಲ್ಗೇಟ್ನಿಂದ ಮುಂದೆ ಸಾಗಿ ಅಲ್ಲಿಂದ ಎಡಬದಿಗೆ ತಲಪಾಡಿ ದೇವಿಪುರ ದೇವಸ್ಥಾನವನ್ನು ತಲುಪಿ ಅಲ್ಲಿ ಸಮಾರೋಪ ಸಮಾರಂಭಗೊಂಡು ಶ್ರೀ ದೇವಿಯ ದೇವಸ್ಥಾನದಲ್ಲಿ ಪೂಜೆ ಕೈಂಕರ್ಯಗಳನ್ನು ಕೊಂಡು ಈ ಯಾತ್ರೆ ಸಮಾಪನಗೊಳ್ಳಲಿದೆ ಬಂಧುಗಳೇ. ಮತ್ತು ತದನಂತರ ಎಲ್ಲ ಕಾರ್ಯಕ್ರಮ ಮುಗಿದ ನಂತರ ಅಲ್ಲಿಂದ ಸಾರ್ವಜನಿಕರಿಗೆ ಮತ್ತು ಭಕ್ತಾದಿಗಳಿಗೆ ತಲಪಾಡಿ ದೇವಸ್ಥಾನದಿಂದ ಪಂಡಿತ್ ಹೌಸ್ವರೆಗೆ ಬಸ್ಸಿನ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಈ ಎಲ್ಲ ಸೌಕರ್ಯಗಳನ್ನು ಭಕ್ತಾದಿಗಳು ಪಡ್ಕೊಂಡು ಶ್ರೀ ದೇವಿಯ ಕೃಪೆಗೆ ಪಾತ್ರರಾಗಬೇಕನ್ನುವಂಥದ್ದು ನಮ್ಮೆಲ್ಲರ ಕೋರಿಕೆ. ಹಾಗಾಗಿ ಕಾರ್ಯಕ್ರಮ ಅಂಗವಾಗಿ ಮಧ್ಯಾಹ್ನ ಮೂರು ಗಂಟೆಗೆ ಪಂಡಿತ್ ಹೌಸು ಶ್ರೀ ರಾಜರಾಜೇಶ್ವರಿ ಕಟ್ಟೆಯ ಬಳಿಯಲ್ಲಿ ಸಭಾ ಕಾರ್ಯಕ್ರಮ ನಡೆಯಲಿದೆ. ವಿಶೇಷವಾಗಿ ಈ ಕಾರ್ಯಕ್ರಮದ ವಿಶೇಷ ಆಕರ್ಷಣೆ ಅಂತ ಕೇಳಿದರೆ, ಈ ಭಾಗದ ಜನ ಜನರಿಗೆ ಅಂದರೆ ಸಾರ್ವಜನಿಕರಿಗೆ ಅನುಕೂಲವಾಗುವಂತೆ ದಿವ್ಯಜ್ಯೋತಿ ಕ್ರಿಕೆಟರ್ಸ್ನ ಸೇವಾ ಮನೋಭಾವದ ಮೂಲಕವಾಗಿ ಅನೇಕ ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕ ವಿಭಾಗಗಳಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡರು. ಈಗ ಆರೋಗ್ಯದ ಕಡೆಗೆ ಹೆಚ್ಚು ಗಮನ ಕೊಡುವಂಥ ನಿಟ್ಟಿನಲ್ಲಿ ನಾಡ್ದು ದಿನಾಂಕ ಒಂದು ಎರಡು ಎರಡು ಸಾವಿರದ ಇಪ್ಪತ್ತಾರರಂದು ಸಾಯಂಕಾಲ ನಾಲ್ಕು ಗಂಟೆಗೆ ಶ್ರೀ ಕ್ಯಾಪ್ ಕ್ಯಾಪ್ಟನ್ ಬ್ರಜೇಶ್ ಚೌಟ, ನಮ್ಮ ದಕ್ಷಿಣ ಕನ್ನಡದ ಮೆಚ್ಚಿನ ಜನಪ್ರಿಯ ಲೋಕಸಭಾ ಸದಸ್ಯರಿಂದ ಈ ಕಾರ್ಯಕ್ರಮ ಉದ್ಘಾಟನೆಗೊಳ್ಳಲಿಕ್ಕಿದೆ ಬಂಧುಗಳೇ. ಹಾಗಾಗಿ ತಮ್ಮೆಲ್ಲರ ಸಹಕಾರವನ್ನು ಈ ಸಂದರ್ಭದಲ್ಲಿ ಕೋರ್ತಾ ಇದ್ದೇವೆ. ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಅಧ್ಯಕ್ಷತೆಯನ್ನು ಚಂದ್ರಹಾಸ್ ಪಂಡಿತ್ ಅವರು ವಹಿಸಲಿದ್ದು, ಅತಿಥಿಗಳಾದಂಥ ಹಿರಿಯರಾದಂಥ ಡಾಕ್ಟರ್ ಎಂ ಬಿ ಪುರಾಣಿಕರವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಜಿಲ್ಲೆಯ ಬಿ ಜೆ ಪಿ ಅಧ್ಯಕ್ಷರಾಗಿರುವಂಥ ಸತೀಶ್ ಕುಂಪಲ್ರವರು ಕಾರ್ಯಕ್ರಮದಲ್ಲಿ ಇರ್ತಾರೆ. ಅದೇ ರೀತಿಯಾಗಿ ಶ್ರೀದೇವಿ ಮು ಶ್ರೀದೇವಿ ದೇವಿಪುರ ದೇವಸ್ಥಾನ ದುರ್ಗಾ ಪರಮೇಶ್ವರ ದೇವಸ್ಥಾನದ ಪ್ರಧಾನ ಅರ್ಚಕರಾಗಿರುವಂತಹ ಗಣೇಶ್ ಭಟ್ ಪಂಜಾಲ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ನಮ್ಮ ಈ ಭಾಗದ ನಾಯಕರಾದ ಸಂತೋಷ್ ಕುಮಾರ್ ರೈ ಬೋಳಿಯಾರವರು ಕೂಡ ಈ ಕಾರ್ಯಕ್ರಮದಲ್ಲಿ ಹಾಜರಿದ್ದು, ಶ್ರೀಮತಿ ಧನಲಕ್ಷ್ಮಿ ಗಟ್ಟಿ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಅದೇ ರೀತಿಯಲ್ಲಿ ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾಗಿರುವಂಥ ರಮೇಶ್ ಶೆಟ್ಟಿ ಬೋಳಿಯಾರವರು, ಜಿಲ್ಲೆಯ ಉಪಾಧ್ಯಕ್ಷರು, ಬಿಜೆಪಿ ಉಪಾಧ್ಯಕ್ಷರಾಗಿರುವಂಥ ರವೀಂದ್ರ ಶೆಟ್ಟಿ ಉಳಿದೋಟ್ರವರು, ಮಂಗಳೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿರುವಂಥ ಸದಾಶಿವ ಉಳ್ಳಾಲ್ರವರು, ಮಂಗಳೂರಿನ ಕಿರಿಯ ಇಂಜಿನಿಯರ್ ಆಗಿರುವಂಥ ಉಳ್ಳಾಲ ಶಾಖೆಯ ಶ್ರೀ ನಿತೇಶ್ ಹೊಸಗದ್ದೆಯವರು, ಅದೇ ರೀತಿಯಲ್ಲಿ ಯುವ ಉದ್ಯಮ ಆಗಿರುವಂತಹ ಶ್ರೀ ಲಾಂಚುಲಾಲ್ರವರು, ಅದೇ ರೀತಿಯಲ್ಲಿ ಈ ಭಾಗದ ಹೆಸರಾಂತ ಸಂಸ್ಥೆ ಆಗಿರುವಂಥ ಅನುಮತಿ ಎಲೆಕ್ಟ್ರಿಕಲ್ಸ್ನ ಶ್ರೀ ಪ್ರಕಾಶ್ ರವರು, ಪ್ರವೀಣ್ ಕುತ್ತಾರ್ರವರು, ನಿತ್ಯಾನಂದ ಶೆಟ್ಟಿ ಮೂಡಿಗೆರೆ ಗುತ್ತು ಕಂದಾವರವರು ಹಾಗೂ ಈ ತಂಡದ ದಿವ್ಯಜ್ಯೋತಿ ಕ್ರಿಕೆಟರ್ಸ್ ತಂಡದ ಗೌರವಾಧ್ಯಕ್ಷರಾಗಿರುವಂತಹ ಶ್ರೀ ಅಶೋಕ್ ಪಂಡಿತ್ ಹೌಸ್ ಅವರು, ಗೌರವ ಸಲಹೆಗಾರರಾಗಿರುವಂತಹ ಲೋಲಾಕ್ಷ ಪಂಡಿತ್ ಹೌಸ್ ಅವರು, ಅದೇ ರೀತಿಯಲ್ಲಿ ದಿವ್ಯಜ್ಯೋತಿ ಕ್ರಿಕೆಟರ್ಸ್ನ ಅಧ್ಯಕ್ಷರಾಗಿರುವಂತಹ ಯತೀಶ್ ಶೆಟ್ಟಿ ಅವರು ಮತ್ತು ಮಹಿಳಾ ವಿಭಾಗದ ಅಧ್ಯಕ್ಷ ಆಗಿರುವಂಥ ಶ್ರೀಮತಿ ರಮಣಿ ಶೆಟ್ಟಿ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಹಾಗಾಗಿ ವಿಶೇಷವಾದಂಥ ಈ ಕಾರ್ಯಕ್ರಮದಲ್ಲಿ ಸಾರ್ವಜನಿಕರು, ಭಕ್ತಾದಿಗಳು ಈ ಕಾರ್ಯಕ್ರಮದಲ್ಲಿ ತೊಡಗಿಸಿಕೊಳ್ಳುವಂಥದ್ದು ಬಹಳ ನಮ್ಮೆಲ್ಲರ ಅಪೇಕ್ಷೆಯಾಗಿದೆ. ಬಂಧುಗಳು, ವಿಶೇಷವಾಗಿ ಕಳೆದ ಹಿಂದೆ ಮೂರು ವರ್ಷದ ಹಿಂದೆ ಯಶಸ್ವಿಯಾದಂಥ ಒಂದು ಯಾತ್ರೆಯನ್ನು ದಿವ್ಯಜ್ಯೋತಿ ಕ್ರಿಕೆಟರ್ಸ್ ಆಯೋಜಿಸಿತ್ತು. ನಮ್ಮ ನಡೆ ಅಮ್ಮ ಶ್ರೀ ಕ್ಷೇತ್ರ ಪೊಳಲಿ ಅಮ್ಮ ನಡೆಗೆ ಅನ್ನುವಂಥ ಕಾರ್ಯಕ್ರಮ ಸಾವಿರಾರು ಭಕ್ತರ ಒಡಗೂಡುವಿಕೆಯಿಂದ ಸುಮಾರು ಹತ್ತರಿಂದ ಹದಿನೈದು ಸಾವಿರ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ಭಕ್ತಾದಿಗಳು ಭಾಗವಹಿಸಿದರು. ಆ ಅಮ್ಮನ ಕೃಪೆಯಿಂದಾಗಿ ಯಾವುದೇ ಒಂದು ತೊಡಕುಗಳಿಲ್ಲದೆ, ಯಾವುದೇ ಒಂದು ತೊಂದರೆಗಳಿಲ್ಲದೆ ಯಶಸ್ವಿಯಾದಂಥ ಒಂದು ಯಾತ್ರೆ ನಮ್ಮ ಶ್ರೀ ಕ್ಷೇತ್ರ ಪೊಳಲಿಯಡಿಗೆ ಸಾಗಿ ಬಂದಿರುವಂಥದ್ದು ಬಹಳ ಹೆಮ್ಮೆ ಕೂಡ ಅನಿಸ್ತಾ ಇದೆ. ಮತ್ತು ಅದೇ ರೀತಿಯಲ್ಲಿ ಈ ಸಲ ಮತ್ತೊಮ್ಮೆ ಎಲ್ಲ ಸಾರ್ವಜನಿಕರ ಮತ್ತು ಭಕ್ತಾದಿಗಳ, ಅದೇ ರೀತಿಯಲ್ಲಿ ಊರಿನವರ ಸಹಕಾರದೊಂದಿಗೆ ಮತ್ತೊಮ್ಮೆ ಮಾಡಬೇಕನ್ನುವಂಥ ಅಪೇಕ್ಷೆ ಮೇರೆಗೆ ಈ ಸಲ ನಮ್ಮ ನಮ್ಮೆಲ್ಲರ ನಡಿಗೆ ಶ್ರೀ ಕ್ಷೇತ್ರ ತಲಪಾಡಿ ದೇವಿಪುರದ ಕಡೆಗೆ ಅನ್ನುವಂಥ ಯಾತ್ರೆಯನ್ನು ಹಮ್ಮಿಕೊಂಡಿದ್ದೇವೆ. ಬಂಧುಗಳೇ, ಈ ಎಲ್ಲ ಕಾರ್ಯಕ್ರಮದಲ್ಲಿ ಈ ಭಾಗದಲ್ಲಿರುವಂತೆಲ್ಲ ಸಂಘ ಸಂಸ್ಥೆಗಳು ಹೋಗುವ ಯಾತ್ರೆ ಹೋಗುವಂಥ ಆ ಒಂದು ಮಾರ್ಗದಲ್ಲಿ ತಲೆ ಹಸಿರು ತಲೆತೋರಣಗಳಿಂದ ಶೃಂಗರಿಸಿ ಭಕ್ತಾದಿಗಳಿಗೆ ಸ್ವಾಗತವನ್ನು ಬಯಸಬೇಕನ್ನುವಂಥದ್ದು ಈ ಮೂಲಕವಾಗಿ ಎಲ್ಲ ಸಂಘ ಸಂಸ್ಥೆಗಳಲ್ಲೂ ಕೂಡ ನಾವು ವಿನಂತಿಯನ್ನು ಮಾಡ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ವಿಶೇಷವಾಗಿ ದಿವ್ಯಜ್ಯೋತಿ ಕ್ರಿಕೆಟರ್ಸ್ ತಂಡದ ಮಾನಸಿಕ ಒಂದು ನೆಮ್ಮದಿ ಮತ್ತು ಎಲ್ಲ ತಂಡದ ಕಾರ್ಯಕರ್ತರ ಒಗ್ಗೂಡಿಸುವಿಕೆಯನ್ನು ಮಾಡಿ ಮತ್ತೊಮ್ಮೆ ಇದಕ್ಕಿಂತಲೂ ಒಂದು ಉತ್ತಮವಾದಂಥ ಕಾರ್ಯಕ್ರಮ ಮಾಡಬೇಕನ್ನುವಂಥ ದೃಷ್ಟಿಯಿಂದ ಅಮ್ಮನ ಆಶೀರ್ವಾದದೊಂದಿಗೆ ಈ ಕಾರ್ಯಕ್ರಮ ದಿನಾಂಕ ಒಂದು ಎರಡು ಎರಡು ಸಾವಿರದ ಇಪ್ಪತ್ತಾರರಂದು ಆದಿತ್ಯವಾರ ಪಂಡಿತ್ ಹೌಸ್ನ ದಿವ್ಯ ಜ್ಯೋತಿ ಕಟ್ಟೆಯಿಂದ ಹೊರಡಲಿಕ್ಕಿದೆ. ತಮ್ಮೆಲ್ಲರ ಸಹಕಾರವನ್ನು ನಾವೆಲ್ಲರೂ ಈ ಮೂಲಕವಾಗಿ ಅಪೇಕ್ಷಿಸುತ್ತಿದ್ದೇವೆ. ಬಂಧುಗಳೇ, ತಮ್ಮೆಲ್ಲರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಮತ್ತೊಮ್ಮೆ ಬಯಸ್ತಾ ನಮ್ಮೆಲ್ಲರನ್ನು ಆಹ್ವಾನಿಸುತ್ತಿದ್ದೇವೆ. ಕಳೆದ ಬಾರಿ ಸುಮಾರು ಹತ್ತರಿಂದ ಹದಿನೈದು ಸಾವಿರದ ಸಂಖ್ಯೆ ಪಾಲ್ಗೊಂಡು ಅವರ ವಿಶೇಷವಾದಂಥ ಆಸಕ್ತಿಯಿಂದ ಮತ್ತೊಮ್ಮೆ ನಮ್ಮೆಲ್ಲರಿಗೆ ಕೂಡ ಅವರು ಸಹಕಾರ ನೀಡುವ ಕಾರಣಕ್ಕೋಸ್ಕರ ಈ ಸಲ ಹತ್ತರಿಂದ ಹದಿನೈದು ಸಾವಿರ ಕಳೆದ ಬಾರಿ ಆಗಿದ್ದರೆ ಈ ಸಲ ಹದಿನೈದರಿಂದ ಇಪ್ಪತ್ತು ಸಾವಿರ ಸಂಖ್ಯೆ ಮುಟ್ಟುವಂಥ ಸಾಧ್ಯತೆ ಇದೆ. ಹಾಗಾಗಿ ಎಲ್ಲ ಸಂಘ ಸಂಸ್ಥೆಗಳನ್ನು ಈಗಾಗಲೇ ಸಂಪರ್ಕಿಸಿದ್ದೇವೆ. ಎಲ್ಲ ಸಂಘ ಸಂಸ್ಥೆಗಳ ಸಹಕಾರ ನೀಡ್ತೇವೆ ಅನ್ನುವಂಥ ಭರವಸೆಯನ್ನು ಕೂಡ ನೀಡಿದ್ದಾರೆ ಮತ್ತು ದೇವಸ್ಥಾನದ ವತಿಯಿಂದ ಬಹಳಷ್ಟು ನಮಗೆ ಸಹಕಾರ ಸಿಕ್ಕಿದೆ. ಅದೇ ದಿವಸ ಒಂದು ಎರಡು ಎರಡು ಸಾವಿರದ ಇಪ್ಪತ್ತಾರರಂದು ಮಧ್ಯಾಹ್ನ ಮೂರು ಗಂಟೆಗೆ ಸಭಾ ಕಾರ್ಯಕ್ರಮ ನಡೆಯಿದೆ. ಈ ಸಭಾ ಕಾರ್ಯಕ್ರಮವನ್ನು ಶ್ರೀ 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 ಗುರುದೇವಾನಂದ ಸ್ವಾಮಿಗಳವರ ದಿವ್ಯ ಹಸ್ತದಿಂದ ಉದ್ಘಾಟನೆಗೊಂಡು ತದನಂತರ ಅವರ ಆಶೀರ್ವಚನ ಮುಗಿದ ನಂತರ ನಮ್ಮ ಜಿಲ್ಲೆಯ ಹೆಮ್ಮೆಯ ಸಂಸದರಾದಂಥ ಕ್ಯಾಪ್ಟನ್ ಬ್ರಜೇಶ್ ಚೌಟ್ರವರು ಈ ಒಂದು ಸೇವಾ ಕೈಂಕರ್ಯದ ಮೂಲಕವಾಗಿ ನೀಡಿರುವಂತಹ ಈ ಆಂಬುಲೆನ್ಸ್ ಸೇವೆಯನ್ನು ಕೂಡ ಬಿಡುಗಡೆಗೊಳಿಸಲಿಕ್ಕಿದ್ದೇವೆ. ಕ್ರಿಕೆಟರ್ಸ್ನ ಹೆಸರಲ್ಲಿ ನಮ್ಮೆಲ್ಲರ ಸೇವಾ ಮನೋಭಾವನೆ ಮೂಲಕವಾಗಿ ಈ ಭಾಗದ ಜನರಿಗೆ ಆರೋಗ್ಯದ ದೃಷ್ಟಿಯಿಂದಾಗಿ ಮತ್ತು ಬೇರೆ ಬೇರೆ ವ್ಯವಸ್ಥೆಗಳ ದೃಷ್ಟಿಯಿಂದಾಗಿ ಇವತ್ತು ಅನೇಕ ಕಾರ್ಯಕ್ರಮಗಳನ್ನು ದಿವ್ಯ ಜ್ಯೋತಿ ಕ್ರಿಕೆಟರ್ಸ್ ಕೊಟ್ಟಿದೆ. ಯಾವುದು ಕೂಡ ಕೊಟ್ಟಿರುವಂಥದ್ದಕ್ಕೆ ಒಂದು ಗಾದೆ ಇದೆ, ಎಡಗೈಯಲ್ಲಿ ಕೊಟ್ಟದ್ದು ಬಲಗೈಗೆ ಗೊತ್ತಾಗಬಾರ್ದು ಅನ್ನುವಂಥ ಕಾರಣಕ್ಕೋಸ್ಕರ ಅದೇ ರೀತಿಯಲ್ಲಿ ಕೆಲಸ ಕಾರ್ಯಗಳು ಮಾಡಿಕೊಂಡು ಬಂದಿರುವಂಥ ಸಂಸ್ಥೆ ದಿವ್ಯ ಜ್ಯೋತಿ ಕ್ರಿಕೆಟರ್ಸ್. ಹಾಗಾಗಿ ಇವತ್ತು ಕೂಡ ಈ ಆಂಬುಲೆನ್ಸ್ ಸಂಸ್ಥೆ ಆಂಬುಲೆನ್ಸನ್ನು ಕೊಡುವಂಥದ್ದು ಕೂಡ ಯಾವುದೇ ರೀತಿಯಲ್ಲಿ ಈವರೆಗೆ ಪ್ರಚಾರ ಮಾಡಿಲ್ಲ. ಆದರೆ ಸೇವೆ ಒಂದು ಸಂಘ ಸಂಸ್ಥೆ ನೀಡುವಂತಹ ಒಂದು ಕಾರ್ಯಕ್ರಮ ಇನ್ನೊಂದು ಸಂಘ ಸಂಸ್ಥೆಗೆ ಸ್ಫೂರ್ತಿಯಾಗಲಿ ಅನ್ನುವ ಕಾರಣಕ್ಕೋಸ್ಕರವಾಗಿ ಇವತ್ತು ಈ ಪತ್ರಿಕಾ ಮಾಧ್ಯಮದ ಮೂಲಕವಾಗಿ ಪ್ರಚಾರವನ್ನು ಕೊಡ್ತಾ ಇದ್ದೇವೆ ಬಂಧುಗಳೇ.
ನಮಸ್ತೆ ಮಾತೆರೆಗಲ. ದಿವ್ಯಜ್ಯೋತಿ ಕ್ರಿಕೆಟರ್ಸ್ ಪಂಡಿತ್ ಹೌಸ್ ಮೂಲು ಸೇರಿದಿನ ಮಾತಾ ಪತ್ರಕರ್ತ ಬಂಧುಲೆಗ್ ಯಾನು ಟೀಮದ ಪರವಾದ ಧನ್ಯವಾದ ಪನ್ಪೆ. ಎಂಗ್ಲಿಗೊಂಜಿ ದಿವ್ಯಜ್ಯೋತಿದ ವಿಚಾರಣ ಪ್ರಚಾರ ಮನ್ಪೆರ ಒಂಜಿ ಅವಕಾಶ ಮಂತು ಕೊಡ್ತಾರೆ. ಈರೊಂಜಿ ಆಂಬುಲೆನ್ಸ್ದ ವಿಚಾರ ಪಾತೆರ್ ಯಾರು ಏರ್ನಲ್ನ ಪುದರ್ಡು ಒಂದು ಮಂತೊಂದುಲ್ಲರ ಬಂದು ಅಂದು ಖಂಡಿತವಾದ್ಲ ಒಂಜರ ವರ್ಷ ದುಂಬು ಒಂಜಿ ಕಿನ್ನಿಗೋಲಿದ ಒಂಜಿ ಆಯನ್ಸ್ ಕಿನ್ನಿಗೋಲಿ ಪಂಡ ನಮ್ಮ ಬಜ್ಪೆ ಏರ್ಪೋರ್ಟ್ದ ರೂಟುದ ಅಲ್ಪದೊಂಜಿ ಬಾಲೆ ಆಯನ್ಸ್ ಪನ್ಪುನ ಬಾಲೆಗ್ ಒಂಜಿ ಮಾರಕ ಕಾಯಿಲೆ ಬತ್ತಿತ್ತುಂಡು, ಕ್ಯಾನ್ಸರ್. ಆ ಒಂಜಿ ಬಾಲೆದ ಇಲ್ಲದಕ್ಕಲು ನಂಗೆ ಪರಿಚಯ ಇತ್ತೇರು. ಅಕುಲು ಆ ಬಾಲೆನ ಹಾಸ್ಪಿಟ್ಲ್ ಕಂತದ್ದು ನಂಗೆ ಕಾಲ್ ಮಂತದ್ದು ನಿಖಲ್ನ ತಂಡದಲ್ಲಿ ಹೆಲ್ಪ್ ಮನ್ಪೋಲಿಯ ಇಂಚಿಂತ ಒಂಜಿ ಬಾಲೆಗ್ ಮಾರಕ ಕಾಯಿಲೆ ಬೈದನ್ ಪನ್ಪುನ ವಿಚಾರ ತೆರಿಪನಗ ಆ ಸಂದರ್ಭದ ದಿವ್ಯಜ್ಯೋತಿ ನಾನಾ ವಿಧಾನಡು ಆ ಇಲ್ಲದಕ್ಕನೊಟ್ಟಿಗೆ ಹೊಂದಿತ್ತುಂಡು. ನಮ್ಮ ಪಿಲ್ಲರ್ದ ಜಾತ್ರೆಗೆ ವೇಷ ಬಾರ್ದು ಡಬ್ಬಿ ಪತಿ ಇತ್ತುಂಡು. ನಿರಂತರ ದಾನಿನಕಲ್ನ ಸಹಕಾರ ಮಂತದ್ದು ಆ ಇಡೀ ಫ್ಯಾಮಿಲಿ ದೊಟ್ಟಿಗೆ ನಮ್ಮ ಉಂದುದಿತ್ತ ಆ ಬಾಲೆನ ಒರಿಪೋಡ್ ಮಂಪ ನಿಟ್ಟಿಡು ಇಡೀ ನಮ್ಮ ದಿವ್ಯಜ್ಯೋತಿ ತಂಡ ರಾತ್ರ ಬಗ್ಗೆ ಲೈಟ್ ಬಂಗ ಮತ್ತಿತ್ತುಂಡು. ಆಂಡ ದೇವರಿಗೆ ಪಾಡಿನ ಆಯುಷ್ಯನ ಒಂಜಿ ನಿಮಿಷ ಏರೆಗಲ ಜಾಸ್ತಿ ಮಂಪೆರ ಆಪುಜಿ ಮಂಪನ ಪಾತೆರಲಕನೆ ಬಾಲೆ ಕೈಜಾರ್ದು ಪೋಂಡು. ಆಂಡ ಆ ಸಂದರ್ಭಡು ಆ ಇಲ್ಲದಕ್ಕನೊಟ್ಟಿಗೆ ಉಂತಿನೇಟು ಸುಮಾರು ನಲ್ಪ ನಲ್ಪತ್ತೈದು ಲಕ್ಷ ಆ ಬಾಲ ತೀರ್ಪೊಂಡಲ ಇಲ್ಲದಕ್ಕಲೆ ಖರ್ಚಾದಿತ್ತಂಡು. ಆ ಪೂರಾ ವ್ಯವಸ್ಥೆದೊಟ್ಟಿಗೆ ದಿವ್ಯಜ್ಯೋತಿ ಇತ್ತಂಡು. ಅವೇ ಬಾಲ ತೀರ್ಪೋದು ಒಂದು ಸಮಯ ಬಕ್ಕ ಅಕಲ ಬೇನೆಡ್ದು ಚೂರು ಪಿದೈ ಬತ್ತಿ ಬಕ್ಕ ಅಕುಲು ನಮ್ಮ ಸಂಪರ್ಕ ಮಂತೇರ. ಆ ಇಲ್ಲದಕುಲು ಸಂಪರ್ಕ ಮಂತದು ಎಂಕಲ್ಡ ಒಂತ ಕಾಸು ಒರಿದನು ನಿಕುಲ ಅಕಲೋಲು ಬಸ್ಪೆಡಿ ಬಸ್ಪೆದ ಕೆಂಜಾರದ ಊರುಡು ಇತ್ತನಲ್ಲ, ಅಲ್ಪ ಹಲವಾರು ಸಂಘ ಸಂಸ್ಥೆ ಇತ್ತನಲ್ಲ, ಎಂಕುಲು ಆ ಟೈಮ್ ಉಡು ಆ ಇಲ್ಲದೊಟ್ಟಿಗೆ ಇತ್ತಿನ ರೀತಿ ತೂದು ಅಕುಲು ಬತ್ತು ನಮ್ಮನ್ನು ಪಂಡೇರು ಎಂಕಲ್ಡ ಒಂತ ಕಾಸು ಸಮಾಜ ಕೊಡ್ತಿನ ಕಾಸು ಎಂಕಲ್ಡ ಒರಿದನು ಅವನ್ ದಾದ ಮನ್ಪು ಎಂಕುಲು ನಿಕ್ಲ ಅಕೌಂಟ್ ಪಾಡುವ ನಿಕುಲನ್ನು ಇಂಚಿಂತ ಅಕ್ಲೆ ಗೇರೆಕಾಲನ ಹೆಲ್ಪ್ ಮನ್ಪುಲೆ. ಅಪ್ಪಗ ನಮ್ಮ ಪಂಡ ಎಂಕ್ಲೆ ಕಾಸು ಪೊಡ್ಚಿ ಆ ಬಾಲದ ಪುದಾರು ಎಂಕುಲು ಆ ರೀತಿ ಬೆಂತ ಆ ಬಾಲೆ ಒಂಜಿ ಬದುಕೋಡು ಮಂಪನ ವಿಚಾರಡು ಆ ಬಾಲದ ಪುದರ್ ನನಲ ಎಂಕಲ್ನ ಊರುಡು ಶಾಶ್ವತವಾದ ಉಪ್ಪೋಡಂಡ ಆ ಬಾಲದ ಪುದರುಡು ಒಂಜಿ ಆಂಬ್ಯುಲೆನ್ಸ್ ಕೊರ್ಲೆ ಪಂಪನ ವಿಚಾರ ತೆರಿಪನಾಗ ಆ ಇಲ್ಲದಕುಲು ಈ ಆಂಬ್ಯುಲೆನ್ಸ್ ನಂಕ್ ದಾನದ ರೂಪಾಡು ಕೊಡ್ತೇರು. ಆ ಆಂಬ್ಯುಲೆನ್ಸ್ ಇಡ್ಲ ಎಂಕುಲು ಅಯನ್ಸ್ ಪನ್ಪುನ ಪುದರನು ಪಾಡ್ದ. ಆ ಆಂಬ್ಯುಲೆನ್ಸ್ ವಿಚಾರ ಈತೆ ನಮ್ಮ ದಿವ್ಯಜ್ಯೋತಿ ನಿರಂತರವಾದ ಇತ್ತೊಂಜಿ ಸತತವಾದ ನಲ್ಪತ್ತಾಜಿ ವರ್ಷ ಮುಟ್ಟ ದಿವ್ಯಜ್ಯೋತಿ ಇತಿಹಾಸ ಇತ್ತಂಡ ಇತ್ತ ಆನಿಡ್ ದಿನ ಮುಟ್ಟಲ ಸಮಾಜ ಸೇವೆ ಮಂತೊಂದು ಬೇದಂಡು. ಇತ್ತ ಅಂತೂ ಐನು ವರ್ಷಡ್ ಪ್ರತಿ ವರ್ಷ ನಮ್ಮ ಹಲವಾರು ಕಾರ್ಯಕ್ರಮ ಸಮಾಜಗಂದೆ ಕೊರೊಂದಿಲ್ಲ. ವರ್ಷಕ್ಕೆ ಎರಡು ಸಲ ನಮ್ಮ ಸ್ವಚ್ಛತಾ ಕಾರ್ಯಕ್ರಮ ಮನ್ಪುವ, ಧಾರ್ಮಿಕ ಕಾರ್ಯಕ್ರಮ ಮನ್ಪುವ, ಪಾದಯಾತ್ರೆ ಮಂತ ಚಂದ್ರಸೇನೆ ಪನ್ಲಕನೆ ಇತ್ತೊಂಜಿ ಆಂಬ್ಯುಲೆನ್ಸ್ ನಮ್ಮ ಇತ್ತು, ನಂಗೆ ಕೊಂಚ ತಂಡ ಕೊಂಚ ಆಂಬ್ಯುಲೆನ್ಸ್ ಬೋರ್ಡ್ ಮಂಪನ ವಿಚಾರ ಇತ್ತನು. ಅವೇ ಸಂದರ್ಭದ ಅಪ್ಪೆ ಎಂಕ್ಲೆ ಕೊಂಚ ಇಂಚಿನ ರೂಪಡ್ ಕೊರಿಯರು. ಅಂಚಾದ್ ಅವು ಆಯನ್ಸ್ ಪನ್ಪುನ ಪುದರಡು ನನ್ನ ಜನಕಲ ಸೇವೆಗೆ ಅವು ಆಂಬ್ಯುಲೆನ್ಸ್ ದಿವ್ಯಜ್ಯೋತಿದ ಅಂಡರ್ಡ್ ನಡಪ ನಡತೊಂದು ಉಪ್ಪುಂಡು, ಉಚಿತವಾದ ಉಪ್ಪುಂಡು, ಉಚಿತವಾದ ನಮ್ಮ ಪೆರ್ಮನೂರು ಗ್ರಾಮಗ್ ಆಯ್ತ ಸೇವೆ ಉಪ್ಪುಂಡು. ಪಾದಯಾತ್ರೆ ಪಾದಯಾತ್ರೆ ಎಂಕುಲು ನೇಡ್ ದುಂಬುಲ ಮೂಜು ವರ್ಷದ ದುಂಬುಲ ಪೊಲಳಿಗ ಮಂತಿತ್ತ ಮುಲ್ತುರ್ದು ಮುಪ್ಪತ್ತ ಎಣ್ಮ ಕಿಲೋಮೀಟರ್ ಇತ್ತನು. ಅಪಗಲ ಎಂಕಲ್ನ ಉದ್ದೇಶ ಒಂಜೆತ್ತಿನಿ ಲೋಕ ಕಲ್ಯಾಣಕ್ಕೋಸ್ಕರ ಈ ಪಾದಯಾತ್ರೆ. ಏರು ಭಕ್ತಾದಿನಕುಲು ಬರ್ಪೇರು ಅಕಲ್ನ ಎಂಚಿನ ಕಷ್ಟ ಉಂಡು ಐತೊಟ್ಟಿಗೆ ಇಂದೂಲ ಒಂಜಿ ಪಾದಯಾತ್ರೆ ಬತ್ತದ ಅಕಲ್ನ ಕಷ್ಟ ಪರಿಹಾರಾಣಿಗೆ ಪನ್ಪುನ ಒಂಜಿ ಬ್ಲೆಸ್ಸಿಂಗ್ ಆಶೀರ್ವಾದ ದಿವ್ಯಜ್ಯೋತಿ ಗುಪ್ಪಡ ಮಂಪುನ ಉದ್ದೇಶ. ಬೊಕ ವಿಶೇಷವಾದ ನಮ್ಮೊಂಜಿ ಧಾರ್ಮಿಕವಾದ ಚಿಂತನೆ ಮನ್ಪುನ ತಂಡ ಏಪಲ ದಿವ್ಯಜ್ಯೋತಿ ಧಾರ್ಮಿಕವಾದ ಎಂಚಿನ ಮಂತೊಂದು ಬಯರಾಪುಂಡು ಐತ ಬಗ್ಗೆ ಚಿಂತನೆ ಮಂತೊಂದು ಪುಣು. ಅಂಚದಿ ಪಾದಯಾತ್ರೆ ಎಂಕುಲು ಒಂಜಿ ವರ್ಷ ಕರಿಬಕ್ಕ ಅವೇ ವರ್ಷ ಎಂಕ್ಲೆಗ್ ಹಲವಾರು ಸಂಘ ಸಂಸ್ಥೆದಾಕಲ್ನ ಒತ್ತಡ ಎತ್ತನೆ ಈ ವರ್ಷ ಎಲ್ಲ ಮನ್ಪುಲೆ ಬಂಡದು. ಇಜ್ಜಿ ರಡ್ಡು ವರ್ಷ ಮೂಜು ವರ್ಷ ಬುಡ್ದು ಈ ವರ್ಷ ಅವನ್ ಮನ್ಪೇರೆ ಎಂಕುಲು ಪಿದಾಡಿಯ. ಬೊಕ ಈ ಸಲ ಎಂಕುಲು ಆಯ್ಕೆ ಮಂತಿನ ಕ್ಷೇತ್ರ ನಮ್ಮ ಊರ್ದ ಈ ನಮ್ಮ ಸಂಕರ್ದಿಂಚಿ ತೂಂಡ ಮಲ್ಲ ಕ್ಷೇತ್ರ ಅಪ್ಪನ ಕ್ಷೇತ್ರ ಓಕೆ ಅಂಡ ತಲಪಾಡಿ ದೇವಿಪುರ. ಐತ ಬಗ್ಗೆ ಒಂಜಿ ಮಲ್ಲ ಮಟ್ಟದ ಪ್ರಚಾರವಾಡು ಭಕ್ತಾದಿನಕ್ಲೆ ಗೊತ್ತಾವಾಡು ಅಲ್ಪೊಂಜಿ ಬಾರಿ ಮಲ್ಲ ಕ್ಷೇತ್ರ ಉಂಡು ಪಂಪನ ವಿಚಾರ ಗೊತ್ತಾವಾಡು ಪಂಪನ ಉದ್ದೇಶ ಎಂಕುಲು ತಲಪಾಡಿ ದೇವಸ್ಥಾನ ಆಯ್ಕೆ ಮಂತದ. ಅವರು ನಮ್ದು ಇನ್ವಿಟೇಷನ್ ಅಲ್ಲಿ ಕೂಡ ಉಂಟು, ಅವರು ನಮ್ಮ ಗೆಸ್ಟ್ ಆಗಿ ಕೂಡ ಬರ್ತಾ ಇದ್ದಾರೆ, ನಿತ್ಯಾನಂದ ಶೆಟ್ಟಿ ಅಂತ ಹೇಳಿ ಅವರು ಕೂಡ ಬರ್ತಾರೆ. ಅವರು ಕೂಡ ಗೆಸ್ಟ್ ಹಾಕಿದೆ ಅವರನ್ನು ಕೂಡ, ಆ ಮಗನ ತಂದೆ ನಿತ್ಯಾನಂದ ಶೆಟ್ಟಿ.
ಮಾತೆರ್ಗ್ಲ ನಮಸ್ತೆ.
ನಮ್ಮ ನಡೆ ಶ್ರೀ ಕ್ಷೇತ್ರ ತಲಪಾಡಿ ದೇವಪುರ ಕಡೆ ಪನ್ಪುನ ಪಾದಯಾತ್ರೆಯನ್ನು ನಮ್ಮ ದಿವ್ಯ ದಿವ್ಯಜ್ಯೋತಿ ಕ್ರಿಕೆಟರ್ತ ನಮ್ಮ ಟೀಮು ಆಯೋಜನೆ ಮಂತದುಂಡು. ಐಕ್ ಊರ್ದ ಮಾತಾ ಭಕ್ತ ಅಭಿಮಾನಿಗಳು ಬತ್ತದು ಈ ಕಾರ್ಯಕ್ರಮನ ಯಶಸ್ವಿ ಮಂತ್ ಕೊರಡು ಪಂಡದು ಈ ಮೂಲಕ ಕೇನೊಂದುಲ್ಲೆ.
ಒಂಜಿ ಟೀಮ್ ಆಂಡ ಐತೊಟ್ಟಿಗೆನೆ ದಿವ್ಯಜ್ಯೋತಿ ಸೇವಾ ಬಳಗ ಸೇವಾ ಟ್ರಸ್ಟ್ ಚಾರಿಟಬಲ್ ಟ್ರಸ್ಟ್ ಬಂದು ಎಂಕಲ ಉಲೈಡ್ ಒಂಜಿ ಟೀಮ್ ಉಂಡು. ಐತ ಮುಖಾಂತರ ಎಂಕುಲು ಸಮಾಜಕ್ಕೆ ನಿರಂತರವಾದ ತಿಂಗಳು ತಿಂಗಳು ಓವಾಲ್ ಒಂಜಿ ಕಷ್ಟದ ಎಲ್ಲಿ ಉಂಡು ಬಂದಾಂಡ ನಮ್ಮ ದಿವ್ಯಜ್ಯೋತಿ ಹಿಡ್ದು ಐಕ್ ಸಪೋರ್ಟ್ ಮನ್ಪುನ ಪ್ರಯತ್ನ ಮಂತೊಂದುಲ್ಲ. ಆ ಒಂಜಿ ಪೂರ ಐಕ್ ಸಂಬಂಧಪಟ್ಟನಕುಲ ಮಾತ ಈ ಕಾರ್ಯಕ್ರಮ ಭಾಗವಹಿಸುವರು.
ಅಧ್ಯಕ್ಷರು ಹಾಗೂ ಎಲ್ಲ ಇವತ್ತಿನ ಈ ಪತ್ರಕರ್ತರಿಗೆ ಧನ್ಯವಾದ ಸಮರ್ಪಣೆ.